ವರ್ಷದ ಆಚೆ 80 ವರ್ಷದ ಹಿಂದೆ ಆಗ ಶಿಕ್ಷಣ ಕಡಿಮೆ, ಯಾಕ್ರಿ ಮಾಡೋಣ ಲಕ್ಷ ಕೊಡ್ರಿ ಕಡೆ ಶಿಕ್ಷಣ ಸ್ವಲ್ಪ ಕಡಿಮೆ, ಏನು ಎಲ್ಲೋ ಒಬ್ಬೊಬ್ಬರು. ಆಗ ಲೆಕ್ಕಾಚಾರ ಹೆಂಗಪ್ಪ ಅಂತಂದ್ರೆ ನಾವು 10, 20, 30 ಹಿಂಗೆ ಲೆಕ್ಕಾಚಾರ ಮಾಡ್ತೀವಿ. ಆದ್ರೆ ಆಗ ಹಳೆ ಮುದುಕರು ಏನು ಹೆಂಗೆ ವಿಚಾರ ಲೆಕ್ಕ ಮಾಡ್ತಿದ್ರು ಅಂದ್ರೆ, ಅಜ್ಜಿಗಳು ಅದು ಹೆಂಗೆ ಲೆಕ್ಕ ಮಾಡ್ತಿದ್ರು ಅಂತಂದ್ರೆ 1 20, 2 20, ಹಾಂ, ಏಕೀಸ, ದೀಡಿಸ, ದೋನ್ ದಿವಸ, ಅಡಿಸ್ ದಿವಸ, ಯಾಕ್ರಿ 3 20 ಹಿಂಗೆ ಲೆಕ್ಕ ಮಾಡ್ತಿದ್ರು.
2 20, 2 20 10. 3 20, 4 20,
ಹಾಂ, 4 20,
4 5, 5.
ಹಾಂ ಇರಲಿ, ಅದ್ರ ಮ್ಯಾಗ ನೀ ಎಷ್ಟು ಬೇಕಾದಷ್ಟು 20 ಮಾಡ್ಯಪ್ಪ, ಅವೆಲ್ಲ ಬರ್ತಾವ. ಏನಾಯ್ತು ಅಂತಂದ್ರೆ ಅಶಿಕ್ಷಿತವಾಗಿರ್ತಕ್ಕಂಥ ಏನ್ರಿ ಒಬ್ಬ ಶಿಕ್ಷಣ ಉಳ್ಳವ, ಎರಡು ಇಬ್ರು ಗೆಳೆಯರು, ಇಬ್ರು ಗೆಳೆಯರು. ಕೇಳಿರಪ್ಪ, ಯಾಕೆ ಹೇಳತ್ತೀನಿ ದೃಷ್ಟಾಂತ ಅಂತಂದ್ರೆ, ದೇವರು ಬೇರೆ ಅಲ್ಲ, ಸುಖ ಬೇರೆ ಅಲ್ಲ, ತತ್ವ ಎರಡು ಒಂದ ಅದ. ಆದ್ರೆ ನಮಗೆ ತಿಳಿಲಾರ್ದಕ್ಕೆ ನಾವು ಗುದ್ದಾಡಕತ್ತೀವಿ ಇಷ್ಟ. ಇಬ್ರು ಗೆಳೆಯರು, ಅವ ಶಿಕ್ಷಣ ಇದ್ದವಂಗ ಏನಾತಂತಂದ್ರೆ ಒಂದು ಸ್ವಲ್ಪ ರೊಕ್ಕದ ಅಡಚಣೆ ಬಂತು. ಏನ್ರಿ ರೊಕ್ಕದ ಅಡಚಣೆ ಬಂತು. ಅವಂದ, ಏ ಬಾಬಾ ಯಾರನ್ನ ಕೇಳಬೇಕು ಅನ್ಕೋತ ಏನ್ರಿ ಹಂಗ ಅಡ್ಡಾಡ್ಕೋತ ಬಂದ. ಅವನ ಎದುರಿಗೆ ಅವನ ಗೆಳೆಯನ ಬಂದ. ಯಾರ್ರಿ? ಅವನ ಗೆಳೆಯನ, ಅಗದಿ ಆತ್ಮೀಯತೆ ಇರ್ತಕ್ಕಂಥವ ಏನ್ರಿ. ಅವಂದ, ಏ ನನ್ನ ಗೆಳೆಯನ ಸಿಕ್ಕ ನನಗೆ ಭೇಟಿ ಅದ, ಅವ್ರು ಇವ್ರನ್ನ ಯಾಕೆ ಕೇಳಬೇಕು, ನನ್ನ ಗೆಳೆಯಾಗ ಕೇಳ್ಬೇಕಂದವ. ಬರೋಬ್ರ ಅದ ಕೇಳಿದ ಗೆಳೆಯ, ಮತ್ತು ನನಗೊಂದು 60 ರೂಪಾಯಿ ಬೇಕಾಗ್ಯಾವು ಅಂತ. 60 ರೂಪಾಯಿ ಯಾಕೆ, ಇವ ಶಿಕ್ಷಣ ಕಲ್ತಿದ್ದವ, ಇವ ತನ್ನ ವಿಚಾರದೊಳಗಡೆ ಮಾತಾಡವ. 60 ರೂಪಾಯಿ ನಿನಗೆ ಬೇಕಾ? ಅವಂದ ಅಶಿಕ್ಷಿತ, ಅವ 20 20 5 ಗತಿ ಮಾಡಿದ್ದ. ಎಷ್ಟ್ರಿ? 20 20 5 ಅಂದ್ರೆ 100 ರೂಪಾಯಿ ಇದ್ದು ಅವನ ಕಡೆ. ಅವ 20ರ ಲೆಕ್ಕದಂತೆ 5 20 ಅಂತ ಲೆಕ್ಕ ಮಾಡ್ಕೊಂಡು ಚೀಲದಾಗ ಇಟ್ಟಿದ್ದ. ಇವನ್ನ ಕೇಳಾಕ್ಲಿ 60 60 ಏನು ತಿಳಿಯಂಗಿಲ್ಲ ಬಂದಾಗ ಇದ್ರಾಗ ನಿನಗೆ ಎಷ್ಟು ಬೇಕಷ್ಟು ತಕೋತಿ ಚೀಲನ ಗೆಳೆಯನ ಕೈಯಾಗ ಕೊಟ್ಟ. ಅವಂದ ಅವಂಗ 60 ರೂಪಾಯಿ ಬೇಕಾಗಿದ್ದು 60 ರೂಪಾಯಿ ತಗೊಂಡ, 40 ರೂಪಾಯಿ ಅಲ್ಲಿ ಚೀಲ ಒಳಗಡೆ ಇಟ್ಟ. ಇವಂದ, 2.20 ನನ್ನ ಕಡೆ ಉಳ್ದಾವ. 5.20 ಇದ್ದು 2.20 ನನ್ನ ಚೀಲದಾಗ ಅದಾವ, ಅಂದ್ರೆ 3.20 ನನ್ನ ಗೆಳೆಯ ತಗೊಂಡಾನ ಅಂತೇಳಿ ಅವ್ನು ಕಲ್ಪನೆ ಮಾಡ್ಕೊಂಡ. ಅವ ಅಂದ, ಅವನ ಕಡೆ 100 ರೂಪಾಯಿ ಇದ್ದು ನಾ 60 ರೂಪಾಯಿ ತೊಗೊಂಡಿನಿ ಅಂತ ಅವ. ಹಿಂಗೆ ಕೆಲವೊಂದು ದಿವ್ಸ ಹೋತ್ರಿ ಮಾಡೋದ್ರ. ಕೆಲವೊಂದು ದಿವ್ಸ ಹೋದ ಮೇಲೆ ಅವ ವಿಚಾರ ಮಾಡಿದ, ಗೆಳೆಯ ಅದಾನ ಕೇಳಿಲ್ಲ ಅಂತಂದ ಬಳಕ ಅವನು ರೊಕ್ಕ ಅವ್ನು ಕೊಡ್ಬೇಕಂತ ತಿಳ್ಕೊಂಡ್ರೆ ಅವೇನು ಮಾಡಿದ ಅಂದ್ರೆ ಮನೆಗೆ ಬಂದ. ಯಾರ ಮನೆಗೆ? ಏನು ರೊಕ್ಕ ತಗೊಂಡಿದ್ದಲ್ಲ ಆ ಗೆಳೆಯ ಮನೆಗೆ ಬಂದ. ಬಂದ, ತಮ್ಮ ಗೆಳೆಯ, ಮತ್ತು ನೀನು ನಾನು 60 ರೂಪಾಯಿ ತಗೊಂಡಿದ್ದೆ ಏನ್ರಿ, 60 ರೂಪಾಯಿ ತಗೊಂಡಿದ್ದೆ, ಹಿಡಿಪ ನೀನು 60 ರೂಪಾಯಿ ಅಂತ ಕೊಡಾಕ ಹೋದ. ಏನ್ರಿ, 60 ರೂಪಾಯಿ ತಗೊಂಡಿದ್ದೆ ಖರೆ ಅದ, 60 ರೂಪಾಯಿ ಕೊಡ್ಲಿಕ್ಕೆ ಹೋದ.
ಇಲ್ಲ.
ಇವತ್ತಾನ ಯಾಕೋ ಯಾರು 5.20 ಹಾ, ಈ ಒಂದ ನನ್ನ ಕಡೆ 3.20 ತಗೊಂಡಿ, ನನಗೆ 60 ರೂಪಾಯಿ ಕೊಡಾಕ ಬಂದಿ,
ಹ್ಞೂ. 60 ಯಾಕೆ ಕೊಡ್ತೀವಿ? ಹ್ಞೂ.
ಸತ್ರನು ತಗೋದಿಲ್ಲ ಅಂದ್ರೆ ನಾನು 60 ರೂಪಾಯಿ ಏನ ಬ್ಯಾಡ ನನಗೆ, ನೀನು 60 ರೂಪಾಯಿ ನನಗೆ ಬ್ಯಾಡ, ನನಗೆ 3.20 ಬೇಕು.
20. 23.
ಅವಂತಾನ, ಇಲ್ಲಪ್ಪ ನಿನ್ನ ಕಡೆ ತಗೊಂಡಿದ್ದ 60 ರೂಪಾಯಿ, 60 ರೂಪಾಯಿ ಕೊಡಾಕ ಬಂದೀನಿ ತಗೋ. ಅವಂತಾನ, ನನ್ನ ಕಡೆ.